ಹತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದವರು ಗಡಿಭಾಗಗಳ ರಸ್ತೆ ಅಭಿವೃದ್ಧಿ ಯಾಕೆ ಮಾಡಿಲ್ಲ? ಸಚಿವ ಎಂಸಿ ಸುಧಾಕರ್ ಸವಾಲ್. ಎಂಟು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವರಿಂದ ಶಂಕುಸ್ಥಾಪನೆ. Chintamani ತಾಲೂಕಿನ ಮಿಂಡಗಲ್ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಸುಮಾರು ಇಪ್ಪತ್ತು ಲಕ್ಷ ವೆಚ್ಚದ ಗ್ರಾಮ ಪಂಚಾಯಿತಿ ಕಟ್ಟಡ, ನಲ್ಲಗುಟ್ಟಹಳ್ಳಿಯಿಂದ ವೇಗಲಹಳ್ಳಿ ಕ್ರಾಸ್ನವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಜುಂಜನಹಳ್ಳಿ ಹಾಗೂ ಕಾಪಲಿ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲು ಯೋಜಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕ, ಬೊಮ್ಮಾಲಟಪುರ ಹತ್ತಿರ ನೂತನವಾಗಿ ನಿರ್ಮಿಸಲು ಯೋಜಿಸಿರುವ ಚೆಕ್ ಡ್ಯಾಂನ ಕಾಮಗಾರಿಗಳಿಗೆ ಭೂಮಿ ಪೂಜೆ ಸೇರಿದಂತೆ ಸುಮಾರು ಎಂಟು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಇಂದು Chikkaballapur ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಮುಂಗಾನಹಳ್ಳಿ ಹೋಬಳಿಯ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಗಡಿಭಾಗಗಳ ರಸ್ತೆಗಳ ಅಭಿವೃದ್ಧಿ ಹಿಂದೆ ಹತ್ತು ವರ್ಷಗಳ ಕಾಲ ಅಧಿಕಾರ ನಡೆಸಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಯಾಕೆ ಮಾಡಿಲ್ಲ? ಹಿಂದೆ ಇದ್ದ ಶಾಸಕರು ಆಂಧ್ರಪ್ರದೇಶದ ಗಡಿಭಾಗದಿಂದ ಬಿಲ್ಲಂಡಹಳ್ಳಿ ಗ್ರಾಮದವರೆಗೂ ಎರಡು ಕೋಟಿ ವೆಚ್ಚದ ಹಣ ಮಂಜೂರು ಮಾಡಿಸಿದ್ದು ತಾರ್ ರಸ್ತೆ ಮಾಡಿಸಿದ್ರೆ ಈಗ ಮತ್ತೆ ಪುನಃ ರಸ್ತೆಗೆ ಹಣ ಹಾಕುವ ಅವಶ್ಯಕತೆ ಇರ್ತಾ ಇರಲಿಲ್ಲ. ಸಿಮೆಂಟ್ ರಸ್ತೆ ಮಾಡಿಸಿ ಹನ್ನೊಂದು ಇಂಚು ಕಾಂಕ್ರೀಟ್ ರಸ್ತೆ ಹಾಕಬೇಕಾಗಿತ್ತು. ಆದರೆ ಮೂರರಿಂದ ನಾಲ್ಕು ಇಂಚು ಕಾಂಕ್ರೀಟ್ ರಸ್ತೆ ಹಾಕಿದ್ದು ಆ ರಸ್ತೆಯು ಇನ್ನೂ ಪೂರ್ಣಗೊಂಡಿಲ್ಲ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಮಾದಮಂಗಲ ಚಂದ್ರಪ್ಪ, ರಘುನಾಥ ರೆಡ್ಡಿ, ಬೈರೆಡ್ಡಿ, ಕಾಂಗ್ರೆಸ್ ಪರಿಶಿಷ್ಟ ಜಾತಿ ನಗರಾಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಗಿರೀಶ್, Nandi ಟಿವಿ, Chintamani.
ಉದಾಹರಣೆಗೆ ಇಲ್ಲಿ ನಮ್ಮ ಪುಲ್ಗೊಂಡಳ್ಳಿ ಪುಟ್ಗೊ ಪುಟ್ಗೊಂಡಳ್ಳಿ ಗ್ರಾಮ, ಗಡಿ ಗ್ರಾಮ ಅದು. ಇಲ್ಲಿಂದ ಈ ಬಿಲ್ಲಾಂಡಹಳ್ಳಿ ಊರಿಂದಾನೇ ಸುಮಾರು ನಾಲ್ಕೂವರೆ ಕಿಲೋಮೀಟ್ರ್ ಆಗುತ್ತೆ, ನಾಲ್ಕೂವರೆ ಐದು ಕಿಲೋಮೀಟ್ರ್ ಆಗುತ್ತೆ. ಆ ಗ್ರಾಮದಿಂದ ಒಂದು ನೂರಿನ್ನೂರು ಮೀಟ್ರ್ ಹೋದರೆ ಆಂಧ್ರ ಆಂಧ್ರ ಗಡಿ. ದುರಂತ ಏನಂದರೆ ಅಲ್ಲಿಂದ ಇಲ್ಲಿಗೆ ರಸ್ತೆ ಹಾಕೋದಕ್ಕೆ ಎರಡು ಕೋಟಿ ರೂಪಾಯಿ ಹಿಂದೆ ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿದವರು ಟಾರ್ ರಸ್ತೆ ಆಗಿದ್ದರೆ ಬಹುಶಃ ಈಗೇನು ನಾವು ಹಣ ಹಾಕುವಂಥ ಅವಶ್ಯಕತೆ ಬರ್ತಾ ಇರಲಿಲ್ಲ. ಆದರೆ ಮಹಾನ್ ಭಾವರು ಅದನ್ನು ಸಿಮೆಂಟ್ ರಸ್ತೆ, ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮಾಡುವಂಥ ಕೆಲಸ ಮಾಡೋಕ್ಕೋದ್ರು. ನಂತರ ಹನ್ನೊಂದು ಇಂಚು ಹಾಕಬೇಕಾಗಿತ್ತು, ಹನ್ನೊಂದು ಇಂಚು ಹಾಕಬೇಕಾಗಿತ್ತು ಕಾಂಕ್ರೀಟು. ಕೇವಲ ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು ಕೆಲವು ಕಡೆ ಕಾಂಕ್ರೀಟು ಹಾಕಿರ್ತಕ್ಕಂಥದ್ದನ್ನು ನಾವು ಹಿಂದೆ ಇದ್ರ ಬಗ್ಗೆ ದೂರು ಕೊಟ್ಟು ಇದ್ರ ಬಗ್ಗೆ ತನಿಖೆ ಮಾಡುವಂಥ ಕೆಲಸ ಆಯಿತು. ನಮ್ಮ ಮುಖಂಡರೆಲ್ಲರೂ ಹೋಗಿ ಅಲ್ಲಿ ಏನೋ ಕೋರ್ ಕಟ್ಟಿಂಗ್ ಮಾಡಿ ತೆಗೆಸಿ ಅದನ್ನೆಲ್ಲ ಮಾಡಿದ್ವಿ. ಆದರೆ ಈಗ ಆ ರಸ್ತೆ ಕೂಡ ಪೂರ್ಣ ಆಗಿಲ್ಲ. ಇದು ಹಿಂದೆ ನಡೆದಂಥ ವಿಚಾರ. ಈಗ ಆ ರಸ್ತೆಗೆ ನಾನು ದುಡ್ಡು ಹಾಕ್ಸಿದ್ದೀನಿ ಸುಮಾರು. ಈಗ ಆ ರಸ್ತೆಗೆ ಎರಡು ಕೋಟಿ ಹದಿನೈದು ಲಕ್ಷ ಆ ರಸ್ತೆ ಈ ರಸ್ತೆಗೆ ಹಾಕಿದ್ವಿ. ಅಲ್ಲಿಂದ ಬಂದು ಬಿಲಾಂಡಹಳ್ಳಿ ಊರಿಂದ ಬಂದು ಇಲ್ಲಿವರೆಗೂ ಬರುವಂಥದ್ದು. ಮತ್ತು ಇಲ್ಲಿ ಪೀಸ್ ಹಾಕಿದ್ದೀವಿ. ಇದು ಇದು ಇದಕ್ಕೆ ರೋಡ್ ಕಾಣ್ತದೆ ಸುನುಪಲ್ಲಿ ಎಸ್ ಬಿ ಐ ರೋಡಿಂದ ಸುನುಕುಟ್ಟೆ ರೋಡ್ಗೆ ರಾಯಪಲ್ಲಿಗೆ ಎರಡು ಕೋಟಿ ಹಾಕಿದ್ವಿ. ಈಗ ಅದು ಅಲ್ಲಿಗೆ ನಿಂತೋಗಿದೆ. ರಾಯಪಲ್ಲಿ ಆದಮೇಲೆ ಸುನುಕುಟ್ಟೆ ವರೆಗೂ ಬಂದು ನಿಂತಿದೆ. ಈಗ ಅಲ್ಲಿಂದ ಇಲ್ಲಿಗೆ ಹಾಕ್ಬೇಕು. ಇವೆಲ್ಲ ಸೇರಿ ಹಾಕಿದ್ದೀವಿ ಇದರಲ್ಲಿ ಈ ಭಾಗದಲ್ಲಿ. ಈಗ ಹಿಂದೆ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೊಂದು ಹನ್ನೆರಡರಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಹಾಕಿಸಿ ಇದೇ ಬ ಬಿಲ್ಲಾಂಡಹಳ್ಳಿಯಿಂದ ಕೃಷ್ಣಾಪುರ ಗಡಿ ಹಾಕ್ಸಿದ್ವಿ ಬರೀ ಒಂದು ಕೋಟಿ ಅರವತ್ತು ಲಕ್ಷಕ್ಕೆ. ಸುಮಾರು ದಿನ್ಮಿಂದಹಳ್ಳಿಯಿಂದನೇ ನಾಲ್ಕು ಕಿಲೋಮೀಟರ್ ಆಗುತ್ತೆ ಕೃಷ್ಣಾಪುರ ಗಡಿ ಊರು, ಅಲ್ಲೂ ಆಂಧ್ರನೇ, ಅಲ್ಲೂ ಅದು ಅಲ್ಲೂ ಆಂಧ್ರನೇ. ಆಮೇಲೆ ಅದರಲ್ಲಿ ಇಲ್ಲಿಂದ ಓಬಳಾಪುರಕ್ಕೆ ಹಾಕ್ಸಿದ್ವಿ. ಈ ಥರ ಎಲ್ಲ ಹಾಕ್ಸಿದ್ವಿ ರಸ್ತೆ. ಆದರೆ ಈಗ ಆ ರಸ್ತೆಗಳು ಹಾಳಾಗಿದ್ದಾವೆ. ಈಗ ಮುಂದೆ ಅದನ್ನು ನಾವು ಹಾಕ್ಸ್ಬೇಕು, ಆ ಪರಿಸ್ಥಿತಿ ಬಂದಿದೆ. ಅದರಿಂದ ಇದ್ರ ಜೊತೆಗೆ ನಮ್ಮ ಕೋನ್ಕುಂಟ್ಲಿಂದ.